ಈರುಳ್ಳಿ, ಟಮೋಟೋ, ಐಸ್ ಕ್ರೀಮ್ ಮೂರು ಜನನೂ ಒಳ್ಳೆ ಸ್ನೇಹಿತರಾಗಿರ್ತಾರೆ. ಮೂರು ಜನನೂ ಒಬ್ರಿಗೊಬ್ರನ್ನ ಬಿಟ್ಕೊಡ್ತಾ ಇರಲಿಲ್ಲ. ಏನೇ ಮಾಡಿದ್ರೂ ಜೊತೆಗೆ ಮಾಡ್ತಿರ್ತಾರೆ. ಹೀಗಾಗಿ ಈ ಮೂವರು ಒಂದಿನ ಮಾರ್ಕೆಟ್ಗೆ ಹೋಗ್ತಾರೆ. ಮಾರ್ಕೆಟ್ಗೆ ಹೋಗೋ ದಾರೀಲಿ ತುಂಬ ಬಿಸಿಲಿರುತ್ತೆ. ಏನು ಮಾಡೋಕ್ಕಾಗುತ್ತೆ, ಮಾರ್ಕೆಟ್ಗೆ ಹೋಗ್ತಾರೆ. ತುಂಬ ಬಿಸಿಲಿರೋ ಕಾರಣದಿಂದ ಸೂರ್ಯನ ಕಿರಣಗಳಿಂದ ತನ್ನ ಗೆಳೆಯನಾದ ಐಸ್ ಕ್ರೀಮ್ನನ್ನು ಈರುಳ್ಳಿ ಮತ್ತು ಟೊಮೊಟೊ ಕಳ್ಕೊತಾರೆ. ಸೂರ್ಯನ ಬಿಸಿ ತಾಕಿ ಐಸ್ ಕ್ರೀಮು ಸತ್ತೋಗುತ್ತೆ. ಇದರಿಂದ ಬೇಸರಗೊಂಡ ಟೊಮೊಟೊ ಮತ್ತು ಈರುಳ್ಳಿ, ನನ್ನ ಫ್ರೆಂಡು ಐಸ್ ಕ್ರೀಮು ಸತ್ತೋಗ್ಬಿಟ್ಟ ಅಂತೇಳ್ಬಿಟ್ಟು ಅಳ್ತಾ ಕೂತ್ಕೊಂಡಿರ್ತವೆ. ಆಮೇಲೆ ಅವಕ್ಕವೇ ಸಮಾಧಾನ ಮಾಡ್ಕೊತವೆ. ಹೋಗ್ಲಿ ಬಿಡು, ನಮ್ಮ ಗೆಳೆಯ ಸತ್ತಿದ್ದಕ್ಕೆ ನಾವಾದರೂ ಇಬ್ಬರು ಅಳ್ತಾ ಇದ್ದೀವಲ್ಲ ಅಂತೇಳಿ ಸಮಾಧಾನ ಮಾಡ್ಕೊತವೆ. ಮತ್ತೊಂದು ದಿನ ಟೊಮೊಟೊ ಮಾರ್ಕೆಟ್ಗೆ ಹೋಗುತ್ತೆ. ಟೊಮೊಟೊ ತುಂಬ ಚಿಕ್ಕದಾಗಿರೋದ್ರಿಂದ ಟೊಮೊಟೊ ತುಂಬ ಚಿಕ್ಕದಾಗಿರೋದ್ರಿಂದ ಜನಗಳಿಗೆ ಆ ಟೊಮೊಟೊ ಕಾಣಿಸೋದಿಲ್ಲ. ಹಾಗಾಗಿ ಜನಗಳೆಲ್ಲ ಆ ಟೊಮೊಟೊನ ಗೊತ್ತಿಲ್ದಿರ ತುಳಿದ್ಬಿಟ್ಟು ಸಾಯಿಸ್ಬಿಡ್ತಾರೆ. ಇದರಿಂದ ಈರುಳ್ಳಿಗೆ ತುಂಬ ಬೇಜಾರಾಗುತ್ತೆ. ಈರುಳ್ಳಿನೂ ಕೂಡ ಅಳ್ತಾ ಕೂತ್ಕೊಳ್ಳುತ್ತೆ. ನನ್ನ ಫ್ರೆಂಡು ಟೊಮೊಟೊ ಮತ್ತು ಐಸ್ ಕ್ರೀಮು ಇಬ್ಬರು ಸತ್ತೋಗ್ಬಿಟ್ರು ಅಂತ ಅಳ್ತಾ ಕೂತ್ಕೊಂಡಿರುತ್ತೆ. ಈರುಳ್ಳಿಗೆ ಬದುಕಕ್ಕೆ ಇಷ್ಟ ಆಗಲ್ಲ ತನ್ನ ಸ್ನೇಹಿತರನ್ನ ಕಳ್ಕೊಂಡು. ಹಾಗಾಗಿ ಈರುಳ್ಳಿ ಒಂದು ಐಡಿಯಾ ಮಾಡುತ್ತೆ. ತಾನೂ ಸಹ ಮರುದಿನ ಮಾರ್ಕೆಟ್ಗೆ ಹೋಗಿ ಒಬ್ಬ ಬುಟ್ಟಿ ಒಳಗಡೆ ಈರುಳ್ಳಿನ ತೊಗೊಂಡೋಗ್ತಾ ಇರೋದನ್ನು ನೋಡಿಬಿಟ್ಟು ಆ ಬುಟ್ಟಿ ಒಳಗಡೆ ಸೈಲೆಂಟಾಗಿ ಹೋಗಿ ಈರುಳ್ಳಿ ಕೂತ್ಕೊಳ್ಳುತ್ತೆ. ಅವನು ಆ ಬುಟ್ಟಿನ ಮನೆಗೆ ತಗೊಂಡೋಗಿ ಈರುಳ್ಳಿನಲ್ಲಿ ಸಾಂಬಾರು ಮಾಡೋಕ್ಕೆ ಅಂತೇಳ್ಬಿಟ್ಟು ಈರುಳ್ಳಿನ ಕಟ್ ಮಾಡ್ತಾನೆ. ಆವಾಗ ಈರುಳ್ಳಿ ಕೂಡ ಸತ್ತೋಗುತ್ತೆ. ಈರುಳ್ಳಿ ಸತ್ತೋದಾಗ ಆ ಯುವಕ ತುಂಬಾ ಅಳ್ತಾನೆ. ಇದರಿಂದ ಈರುಳ್ಳಿಗೆ ಆತ್ಮತೃಪ್ತಿ ಆಗುತ್ತೆ. ನನ್ನ ಇಬ್ಬರು ಸ್ನೇಹಿತರು ಸತ್ತೋದಾಗ ನಾನು ಅತ್ತೆ, ಇವಾಗ ನಾನು ಸತ್ತಾಗ ಜನಗಳು ಅಳ್ತಾರೆ ಅಂತೇಳ್ಬಿಟ್ಟು ಈರುಳ್ಳಿಗೆ ಸಮಾಧಾನ ಆಗುತ್ತೆ. ಈ ರೀತಿಯಾಗಿ ಈರುಳ್ಳಿ, ಟೊಮೊಟೊ, ಐಸ್ ಕ್ರೀಮು ತುಂಬ ಒಳ್ಳೆ ಸ್ನೇಹಿತ ಆಗಿರ್ತಾರೆ, ಒಬ್ರನ್ನೊಬ್ಬರು ಬಿಟ್ಟಿರೋದಿಲ್ಲ. ಹೀಗಾಗಿ ಮೂವರು ದುರಂತ ಅಂತ್ಯವನ್ನು ಕಾಣುತ್ತಾರೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಮಕ್ಕಳೇ, ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇದೇ ರೀತಿ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದರೆ ಸಿಗೋಣ ಮತ್ತೊಂದು ಕಾಮಿಡಿ ಕಥೆಯಲ್ಲಿ. ಬಾಯ್ ಬಾಯ್.